ಮಾಜಿ ಪ್ರಧಾನಿ ರಾಜೀವ್ ಗಾಂಧಿರವರ ಪುಣ್ಯತಿಥಿಯಂದು ಪ್ರತಿ ವರ್ಷದಂತೆ ರಾಜಿವ್ ಗಾಂಧಿ ಜ್ಯೋತಿ ಯಾತ್ರೆಯು ಮಂಡ್ಯ ಮಾರ್ಗವಾಗಿ ಶ್ರೀ ಪೆರಂಬೂರ್ಗೆ ತಲುಪಲಿದೆ ಎಂತೆಂದು ಸಮಿತಿಯ ಚೇರ್ಮನ್ ಆರ್ ದೊರೈ ತಿಳಿಸಿದ್ದಾರೆ. ಇಂದು ಮಂಡ್ಯ ನಗರಕ್ಕೆ ರಾಜೀವ್ ಜ್ಯೋತಿ ಯಾತ್ರೆಯು ತಲುಪಿದ್ದು, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪದಾಧಿಕಾರಿಗಳು ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ. ಪ್ರತಿ ವರ್ಷ ರಾಜಿವ್ ಗಾಂಧಿ ಜ್ಯೋತಿ ಯಾತ್ರೆಯು ಬೆಂಗಳೂರಿನಿಂದ ಶ್ರೀ ಪೆರಂಬದೂರಿಗೆ ತಲುಪಲಿದ್ದು, ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಿದ್ದಾರೆ. ರಾಜಿವ್ ಗಾಂಧಿ ಜ್ಯೋತಿ ಯಾತ್ರೆಯು ಬೆಂಗಳೂರಿನಿಂದ ರಾಮನಗರ ಹಾದು ಹೋಗಿ ಮೈಸೂರು, ಚಾಮರಾಜನಗರ, ಮಂಡ್ಯ, ಸತ್ಯಮಂಗಲಂ, ಕೊಯಮತ್ತೂರು, ಪಾಲಕ್ಕಾಡ್, ಕೊಚ್ಚಿ, ಕನ್ಯಾಕುಮಾರಿ ಸೇರಿದಂತೆ ದಿನಾಂಕ 21/5/2024ರಂದು ಶ್ರೀ ಪೆರಂಬುದೂರಿನಲ್ಲಿ ಮುಕ್ತಾಯಗೊಳ್ಳಲಿದೆ ಎಂದು ರಾಜಿವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿಯ ಚೇರ್ಮನ್ ಆರ್ ದೊರೈ ತಿಳಿಸಿದ್ದಾರೆ.
राजीव गांधी का नाम रहेगा। राजीव गांधी का नाम रहेगा।
राजीव गांधी राजीव गांधी अमर है, अमर है।
अमर है। अमर है। राजीव गांधी अमर है।
अमर है, अमर है।
राजीव गांधी अमर है।
अमर है, अमर है।
राजीव गांधी अमर है।
राजीव गांधी राजीव गांधी जब तक सूरज चांद रहेगा,
अमर है। अमर है। राजीव गांधी का नाम रहेगा।
सूरज चांद रहेगा।
राजीव गांधी का नाम रहेगा।
ಮುಂದೆ ಹೋಗ್ಬಿಡಿ ಸರ್, ಹಂಗೆ ಮುಂದೆ ಹೋಗ್ಬಿಡಿ.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಪ್ರಧಾನಿಯಾಗಿದ್ದಂಥ ರಾಜಿವ್ ಗಾಂಧಿ ಜ್ಯೋತಿಯನ್ನು ನಮ್ಮೆಲ್ಲ ಪಕ್ಷದ ನಾಯಕರುಗಳು, ಮುಖಂಡರು ಆದರದಿಂದ ಸ್ವಾಗತ ಮಾಡಿ ಇದನ್ನು ಬೀಳ್ಕೊಡ್ತಾ ಇದ್ದೀವಿ. ರಾಜೀವ್ ಗಾಂಧಿಯವರು ಹುತಾತ್ಮರಾಗಿ ಶ್ರೀ ಪೆರಂಬದೂರಿಗೆ ಈ ಜ್ಯೋತಿ ಅಂತಿಮ ಆಗ್ತದೆ. ಬೆಳಗ್ಗೆ ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇದರ ಉದ್ಘಾಟನೆಗೊಂಡು ರಾಮಲಿಂಗಾರೆಡ್ಡಿಯವರು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಇದರ ನೇತೃತ್ವದಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಶ್ರೀ ಪೆರಂಬದೂರಿನಲ್ಲಿ ಅಂತಿಮ ಆಗ್ತದೆ. ನಮ್ಮ ರಾಜೀವ್ ಗಾಂಧಿಯವರು ಅಪಾರವಾದ ಜನರಾಗಿ ನಮ್ಮ ಏನು ಇವತ್ತಿನ IT BTಗೆ ಕ್ರಾಂತಿಕಾರರಾಗಿ ನಮ್ಮ ದೇಶವನ್ನು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆದಂಥ ಒಂದು ಅಮರವಾದ ನಾಯಕತ್ವ. ಅವರು ಎಂದೆಂದಿಗೂ ಕೂಡ ನಮ್ಮ ಮನಸ್ಸಲ್ಲಿ ಚಿರಸ್ಥಾಯಿಯಾಗಿರ್ತಾರೆ. 21ನೇ ತಾರೀಕು ರಾಜಿವ್ ಗಾಂಧಿ ಜ್ಯೋತಿ ಪೆರಂಬುದೂರಿನಲ್ಲಿ ಆ ಯಾತ್ರೆ ಅಂತಿಮ ಆಗ್ತದೆ. ಬಂದಿರತಕ್ಕಂಥವ್ರು ಎಲ್ರಿಗೂ ಶುಭ ಕೋರ್ತಾ ಯಶಸ್ವಿಯಾಗಿ ರಾಜಿವ್ ಗಾಂಧಿ ಜ್ಯೋತಿ ಯಾತ್ರೆ ನಡೀಲಿ ಅಂತ ನಮ್ಮೆಲ್ಲ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಾರೈಸ್ತೀವಿ.
ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರು ತೀರೋಗಿದ ಮೇಲೆ ಮೇ 21 91ರಲ್ಲಿ ತೀರೋಗಿದ ಮೇಲೆ 33 ವರ್ಷದಿಂದ ಈ ಜ್ಯೋತಿನ ತೊಗೊಂಡು ಬರ್ತಾ ಇದ್ದೀವಿ. ಈ ಜ್ಯೋತಿ ಸಂದೇಶ ಏನಂತ ಹೇಳಿದ್ರೆ, ಈ ದೇಶದಲ್ಲಿ ಉಗ್ರಗಾಮಿಗಳಿರಬಾರ್ದು, ಈ ದೇಶದಲ್ಲಿ ಭಯೋತ್ಪಾದಕ ನಡಿಬಾರ್ದು ಉದ್ದೇಶದಲ್ಲಿ ತೊಗೊಂಡು ಬರ್ತಾ ಇದ್ದೀವಿ. 18 ವಯಸ್ಸಲ್ಲಿ ಮತದಾನ ಮಾಡುವ ಹಕ್ಕನ್ನು ಕೊಟ್ಟಿದ್ದು ರಾಜಿವ್ ಗಾಂಧಿ ಅವರು. ಪಂಚಾಯತ್ ರಾಜ್ ತೊಗೊಂಡು ಬಂದರು ರಾಜಿವ್ ಗಾಂಧಿ ಅವರು. 50% ಹೆಂಗಸರಿಗೆ ಇವತ್ತು ಸಿಗ್ತಾ ಇದ್ರಲ್ಲ ಮಹಿಳೆಯರಿಗೆ, ಅದು ಸಿಕ್ಕಕ್ಕೆ ರಾಜಿವ್ ಗಾಂಧಿ ಅವರು ಅಡಿಪಾಯ ಹಾಕಿದ್ರು. ಆಮೇಲೆ ರಾಜಿವ್ ಗಾಂಧಿ ಇಲ್ಲದೇ ಇದ್ದರೆ IT BT ಇಲ್ಲ, ತಂತ್ರಜ್ಞಾನ ಇಲ್ಲ, ರಾಜಿವ್ ಗಾಂಧಿ ಇಲ್ಲದೆ ಮೊಬೈಲ್ ಫೋನ್ ಇಲ್ಲ, ರಾಜಿವ್ ಗಾಂಧಿ ಇಲ್ಲದೆ ಈ ಡಿಜಿಟಲ್ ವರ್ಲ್ಡ್ ಇಲ್ಲ, ರಾಜಿವ್ ಗಾಂಧಿ ಇಲ್ಲದೆ ಈ ದೇಶದಲ್ಲಿ ಇಷ್ಟು ಸೈಂಟಿಫಿಕ್ ವರ್ಲ್ಡ್ ಬರ್ತಾ ಇರಲಿಲ್ಲ. ಅವ್ರು ರಾಜಿವ್ ಗಾಂಧಿ ಮಾಡಿದ್ದನ್ನು ನಾವು ಇವಾಗ ಹೇಳಬೇಕಾಗಿದೆ. ಯಾತಕ್ಕೆ ಅಂತ ಹೇಳಿದ್ರೆ, ನಾವು ಕರ್ನಾಟಕದಲ್ಲಿ KPC ಆದೇಶದಿಂದ ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಮ್ಮ DK Shivakumar ಅವರು ನಿನ್ನೆನೇ ಅವ್ರು ಯಾಕೆಂತ ಹೇಳಿದ್ರೆ ಅವ್ರು ಎಲೆಕ್ಷನ್ಗೋಸ್ಕರ ಹೋಗಿದ್ದಾರೆ. ಹೋಗಿರುವಾಗ ನಮಗೆಲ್ಲ ಹೇಳ್ಬಿಟ್ಟು ಹೋಗ್ಬಿಟ್ರು. ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಇದನ್ನು ಉದ್ಘಾಟನೆ ಮಾಡಿದ್ರು. ಆಮೇಲೆ ರಾಮಲಿಂಗಾರೆಡ್ಡಿ ಅವರು ಸಚಿವರು ನಮ್ಮನ್ನು ಉದ್ಘಾಟನೆ ಮಾಡಿ ಅಲ್ಲಿಂದ ಕಳಿಸಿದ್ದಾರೆ. ಅಲ್ಲಿಂದ ಬರೋ ದಾರಿಯಲ್ಲಿ ಎಲ್ಲರೂ ಕೇಳ್ತಾ ಇರ್ತಾರೆ, ಯಾತಕ್ಕೋಸ್ಕರ ಈ ರಾಜೀವ್ ಜ್ಯೋತಿ ತೊಗೊಂಡು ಹೋಗ್ತಾ ಇದ್ದೀರಿ, ರಾಜೀವ್ ಜ್ಯೋತಿ ಸಂದೇಶ ಏನಂತ. ಆವಾಗ ರಾಜೀವ್ ಜ್ಯೋತಿ ತೊಗೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಈ ದೇಶದಲ್ಲಿ ಒಳ್ಳೆ ನಡಿಬೇಕು, ಶಾಂತಿ ಇರುವ ದೇಶ ಇದು, ಆ ಶಾಂತಿ ಸಮಾಧಾನ ಬೇಕು ಅಂತ ಉದ್ದೇಶದಲ್ಲಿ ಈ ಜ್ಯೋತಿನ ತೊಗೊಂಡು ಹೋಗ್ತಾ ಇದ್ದೀವಿ. ಇದನ್ನು 30 ವರ್ಷದಿಂದ SS Prakasam ಅವರು ಮಾಡ್ತಾ ಬರ್ತಾ ಇದ್ರು. SS Prakash ಅವರು ತೀರೋಗಿದ ಮೇಲೆ ಇದನ್ನು ದೊರೆಯವರು ಇನ್ಚಾರ್ಜ್ ತೊಗೊಂಡು ಇದನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲ ಜೊತೆಯಲ್ಲಿ ಕೈ ಚೂಡ್ತಾ ಇದ್ದೀವಿ. ಇಲ್ಲಿ ಮಂಡ್ಯನಲ್ಲಿ ಬಂದ ತಕ್ಷಣ ನಮಗೆಲ್ಲ ಒಂದು ಹುಮ್ಮಸ್ಸು ಬಂದಿದೆ. ಯಾತಕ್ಕೆ ಹುಮ್ಮಸ್ಸು ಅಂತ ಹೇಳಿದ್ರೆ, ನೀವೆಲ್ಲ ಬಂದು ಇಲ್ಲಿ ಸೇರಿದಿರಲ್ಲ, ಅದೇ ದೊಡ್ಡ ಹುಮ್ಮಸ್ಸು. ಯಾಕಂತ ಹೇಳಿದ್ರೆ ನೀವೆಲ್ಲ ಬಂದು ಈ ದೇಶದ ಪ್ರಜೆಗಳು, ಈ ದೇಶದ ಪ್ರಜೆಗಳು ಚೆನ್ನಾಗಿರ್ಬೇಕಂತ ಹೇಳಿದ್ದು ರಾಜಿವ್ ಗಾಂಧಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸಿನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ನನ್ನ ಹೆಸರು ಗೋಮತೀಸನ್ ಅಂತ. ಗೋಮತೀಸನ್ ಅಯ್ಯರ್ ಕಾಂಗ್ರೆಸ್ ಅಂತ ಹೇಳ್ತಾರೆ ಎಲ್ಲರೂ, ಅಯ್ಯರ್ ಕಾಂಗ್ರೆಸ್.